News 18 ಡಿಜಿಟಲ್ಗೆ ಸ್ವಾಗತ. ನಾನು ವಿನಾಯಕ ತೊಡರನಾಳ್. ಚಿತ್ರದುರ್ಗದ ಜಿಲ್ಲೆಯ ಜನರಿಗೆ ಭದ್ರಾ ಮೇಲ್ದಂಡೆ ಯೋಜನೆ ತುಂಬ ಕನಸಿನ ಯೋಜನೆ. ಇದು ಜಾರಿಯಾದರೆ ಈ ಜಿಲ್ಲೆಯ ಜನರ ಬದುಕು ಹಸನಾಗುತ್ತೆ, ಈ ಜಿಲ್ಲೆಯ ಭೂಮಿ ಬರಡಾಗಿರುವಂಥದ್ದು ಹಸಿರಾಗುತ್ತೆ, ಸಾಕಷ್ಟು ತೋಟ ತುಡಿಕೆಗಳನ್ನು ಮಾಡ್ಕೊಳ್ಬೋದು, ಜೀವನ ಸಾಗಿಸಲಿಕ್ಕೆ ಯಾವುದೇ ತೊಂದರೆ ಇಲ್ಲ ಅನ್ನುವಂಥ ಕನಸನ್ನು ಕಟ್ಕೊಂಡಿರೋಂಥ ಈ ಜಿಲ್ಲೆಯ ಜನರಿಗೆ ಇವತ್ತು ಕೇಂದ್ರ ಸರ್ಕಾರ ಒಂದು ಕೊಳ್ಳಿ ಇಡುವಂಥ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಈ ಬಯಲುಸೀಮೆ ಮಧ್ಯ ಕರ್ನಾಟಕದ ಭಾಗಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಾದರೆ ಈ 12 ತಾಲೂಕಿನ ಜನರಿಗೆ ಲಕ್ಷಾಂತರ ಹೆಕ್ಟೇರ್ ಭೂಮಿಗೆ ನೀರು ಹರಿಯುತ್ತೆ ಅನ್ನುವಂಥ ನಿಟ್ಟಿನಲ್ಲಿ 30 ವರ್ಷಗಳ ಹಿಂದೆ ಶುರುವಾದಂಥ ಹೋರಾಟ ಇವತ್ತು ನಿರಂತರವಾಗಿ ನಡೀತಾ ಇದೆ. ಆ ಹೋರಾಟದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನವನ್ನು ಕೊಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಒಂದು ಈ ಜಿಲ್ಲೆಯ ಜನ ಒಂದು ಕನಸನ್ನು ಇಟ್ಕೊಂಡಿದ್ದಾರೆ. ಈಗಾಗಲೇ ಸುಮಾರು ಮುಕ್ಕಾಲು ಭಾಗ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಪೂರ್ಣ ಆಗ್ತಾ ಬಂದಿದೆ. ಕೆಲವೇ ಕೆಲವು ಸ್ಥಳಗಳಲ್ಲಿ ಏನು ಭೂಮಿ ಭೂಸ್ವಾಧೀನ ಆಗಿರ್ಬೋದು ಮತ್ತು ಒಂದು ಟನಲ್ನ ನಿರ್ಮಾಣ ಕೆಲಸ ಬಾಕಿ ಇರುವಂಥದ್ದು ಬಿಟ್ಟರೆ ಉಳಿದಂಥ ಎಲ್ಲ ಕಾಮಗಾರಿ ಮುಗಿಯುವ ಹಂತದಲ್ಲಿ ಇದೆ. ಇದಕ್ಕೆ ಸಾಕಷ್ಟು ಹಣ ಬಿಡುಗಡೆ ಮಾಡಬೇಕಾದಂಥ ರಾಜ್ಯ ಸರ್ಕಾರ ಕೇಂದ್ರದ ತಬಟ್ಟು ಮಾಡ್ತಾ ಇದೆ. ಕಳೆದ 2023 ಚುನಾವಣೆಯ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಂಥ 5,300 ಕೋಟಿಯನ್ನು ಬಿಡುಗಡೆ ಮಾಡಲಿಕ್ಕೆ ಸಾಕಷ್ಟು ಅಡೆತಡೆಗಳನ್ನು ಈಗ ಒಡ್ತಾ ಇರುವಂಥದ್ದು. ಅದು ಏನಂತ ಹೇಳಿದ್ರೆ, ಈ ಜಿಲ್ಲೆಗೆ ಏನು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಾಗಿದೆ, ಕಾಮಗಾರಿಗೆ 5,300 ಕೋಟಿ ಕೊಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಇಲ್ಲಿಯ ತಾಂತ್ರಿಕ ದೋಷಗಳನ್ನು ಅದರ ರಿಪೋರ್ಟನ್ನು ಕಳಿಸ್ಕೊಡ್ಬೇಕು ಮತ್ತು ಇಲ್ಲಿವರೆಗೂ ನಿರ್ಮಾಣ ಮಾಡಿರುವಂತಹ ಅದಕ್ಕೆ ಬಳಕೆ ಮಾಡಿರುವಂಥ ಹಣದ ದಾಖಲೆಗಳನ್ನು ಸಲ್ಲಿಸಿದರೆ ಮುಂದೆ ಏನು ಕೇಂದ್ರ ಜಲಶಕ್ತಿ ಸಚಿವಾಲಯದ ಮೂಲಕ ಏನು 5,300 ಕೋಟಿ ಹಣ ಬಿಡುಗಡೆ ಮಾಡಬೇಕಾಗಿದೆ, ಅದನ್ನು ಬಿಡುಗಡೆ ಮಾಡ್ತೀವಿ ಮತ್ತು ಅದರ ಹಣದ ಲಭ್ಯತೆಯನ್ನು ನೋಡಿಕೊಂಡು ಅನ್ನುವಂತಹ ಒಂದು ಪತ್ರ ಈಗ ಕೇಂದ್ರದಿಂದ ರಾಜ್ಯಕ್ಕೆ ರವಾನೆ ಆಗಿರ್ತಕ್ಕಂಥದ್ದು. ಇದು ಚಿತ್ರದುರ್ಗ ಜಿಲ್ಲೆಯ ಜನರಿಗೆ ಒಂದು ರೀತಿಯ ಆತಂಕ ಮತ್ತು ಬರ ಸಿಡಿಲು ಬಡ್ದಂತಾಗಿದೆ. ಯಾಕೆ ಅಂತ ಹೇಳಿದ್ರೆ ಈ ಜಿಲ್ಲೆಗೆ ಇನ್ನೇನು ನೀರು ಹರಿದೇ ಬಿಡ್ತು, ನಾವು ಸಾಕಷ್ಟು ಶ್ರಮ ಪಟ್ಟಿದ್ವಿ, ಹೋರಾಟವನ್ನು ಮಾಡಿದ್ವಿ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ಅವ್ರುಗಳ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿ ಈ ಹೋರಾಟದ ಸಫಲತೆಯನ್ನು ಕಾಣುವಂಥ ಈ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ಹಣವನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿತ್ತು, ಅವರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಂಥ ಹಣವನ್ನು ಕೊಡಬೇಕಾಗಿತ್ತು. ಅದಕ್ಕೆ ಈಗ ಮತ್ತೊಂದು ಸಬೂಬು ಕ್ಷುಲ್ಲಕ ಕಾರಣಗಳನ್ನು ಇಟ್ಕೊಂಡು ಇವತ್ತು ಖ್ಯಾತಿಯನ್ನು ತೆಗಿತಾ ಇದೆ. ಆದರೆ ಇದು ಈ ಜಿಲ್ಲೆಯ ಅಂದರೆ ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಚಿಕ್ಕಮಗಳೂರು ಸೇರಿದಂತೆ ಈ ಮಧ್ಯ ಕರ್ನಾಟಕದ ಭಾಗದ ಸುಮಾರು ಲಕ್ಷಾಂತರ ರೈತರ ಕನಸಿಗೆ ಕೊಳ್ಳಿ ಇಟ್ಟಂತಹ ಮತ್ತು ದ್ರೋಹ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಯೋಜನೆಗಳಿಗೆ ಸಾವಿರಾರು ಕೋಟಿಗಳನ್ನು ಹಣವನ್ನು ಕೊಟ್ಟಿರೋಂಥ ಕೇಂದ್ರ ಸರ್ಕಾರ ಇದೀಗ ಚಿತ್ರದುರ್ಗ ಮತ್ತು ಈ ಭಾಗದ ಮಧ್ಯ ಕರ್ನಾಟಕ ಭಾಗದ ಭದ್ರಾ ಮೇಲ್ದಂಡೆ ಯೋಜನೆಗೆ 5300 ಕೋಟಿಯನ್ನು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಇಷ್ಟೊಂದು ಮೀನಾಮೇಷವನ್ನು ಎಣಿಸ್ತಾ ಇದೆ. ಇದು ಎಲ್ಲೋ ಒಂದು ಕಡೆ ರಾಜಕೀಯ ದ್ವೇಷವನ್ನು ಮಾಡ್ತಾ ಇದೆ ಮತ್ತು ಏನು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಹಾಗಾಗಿ ಈ ಜಿಲ್ಲೆಯ ಜನ ಏನು ರೈತರು ಹೋರಾಟ ಮಾಡಿದರು, ಈ 3 ದಶಕಗಳ ಹೋರಾಟದ ದಿಕ್ಕನ್ನು ಇವಾಗ ಬದಲಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ನಾವು ಆ ಯೋಜನೆಯ ಸಫಲತೆಯನ್ನು ಕಾಣಲೇಬೇಕಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೇಂದ್ರದ ಈ ನಡೆಯನ್ನು ನಾವು ಸಹಿಸುವುದಿಲ್ಲ. ಹಾಗಾಗಿ ನಮ್ಮ ಮುಂದಿನ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುವ ಮುನ್ನ ಈ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಸಬೂಬುಗಳನ್ನು ಹೇಳದೆ ಈ ಯೋಜನೆಗೆ ಸಾಕಷ್ಟು ಹಣವನ್ನು ಕೊಡಬೇಕು, ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸಬೇಕು ಅನ್ನುವಂಥದ್ದು. ಮಧ್ಯ ಕರ್ನಾಟಕ ಭಾಗದ ಈ ಯೋಜನೆಗೆ ರಾಜ್ಯ ಸರ್ಕಾರ ಕೋರ್ಟ್ಗೆ ಹೋಗಿ ನ್ಯಾಯವನ್ನು ಪಡೆದುಕೊಳ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಕೇಂದ್ರ ಸರ್ಕಾರದ ನಡೆಯನ್ನು ನಾವು ಖಂಡಿಸ್ತೇವೆ. ಮುಂದೆ ಈ ರೀತಿಯ ಹೋರಾಟಕ್ಕೂ ಕೂಡ ಮುಂದಾಗ್ತೇವೆ. ಸುಪ್ರೀಂ ಕೋರ್ಟ್ಗೂ ಹೋಗುವಂಥ ಚರ್ಚೆಯನ್ನು ನಾವೀಗಾಗಲೇ ಮಾಡಿದ್ದೇವೆ. ಅಂಥ ಸಂದರ್ಭ ಬಂದರೆ ಅದನ್ನು ಕೂಡ ಮಾಡ್ತೇವೆ. ಆದರೆ ಇಂಥ ಸಂದರ್ಭಕ್ಕೆ ಇಲ್ಲಿಯ ರಾಜಕಾರಣಿಗಳು ಯಾರು ಸಂಸದರಿದ್ದಾರೆ, ಗೋವಿಂದ ಕಾರಜೋಳ ಆಗಿರ್ಬೋದು, ಹಿಂದಿನ ಏನು ಈ ಯೋಜನೆಗೆ ಸಹಕಾರಗೊಳಿಸುವಂಥ ನಿಟ್ಟಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಡಬೇಕು ಅನ್ನುವಂಥ ಭಾಷಣವನ್ನು ಮಾಡಿದ್ದಂಥ ಬೊಮ್ಮಾಯಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಈಗ ಕೇಂದ್ರ BJP ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಹಣ ಬಿಡುಗಡೆ ಮಾಡಿಸಬೇಕು ಅನ್ನುವಂಥದ್ದು ಈ ಜಿಲ್ಲೆಯ ನೀರಾವರಿ ಅನುಷ್ಠಾನ ಸಮಿತಿ ಹೋರಾಟಗಾರರ ಒತ್ತಾಯ ಮತ್ತು ರೈತರ ಹೋರಾಟವಾಗಿದೆ.
ಕಳೆದ 30 ವರ್ಷಗಳಿಂದಲೂ ಈ ಭದ್ರಾ ಮೇಲ್ದಂಡೆ ವಿಷಯವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಅವತ್ತು ಭಾಳ ಜನ ಬೀದಿಗಿಳಿದು ರಾಷ್ಟ್ರೀಯ ಹೆದ್ದಾರಿನ ತಡೆದ್ವಿ. ಕೆಲವೊಂದು ಪ್ರತಿ ವರ್ಷವೂ ಬಡ್ಜೆಟ್ ಬಂದೇಟಿಗೆ ನಮ್ಮ ಬಡ್ಜೆಟ್ನಾಗ ಇವ್ರು ದುಡ್ಡು ಇಡ್ತಾ ಇಲ್ಲ, ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡ್ತಾಯಿದ್ದಾರೆ ಅಂತೇಳಿ ಪ್ರತಿ ವರ್ಷವೂ ಹೇಳ್ಕೊಂತ ಬಂದ್ವಿ. ಕೇಂದ್ರ ಸರ್ಕಾರದವ್ರನ್ನ ನಾವು ಕೇಳಿದ್ದಿಲ್ಲ, ರಾಷ್ಟ್ರೀಯ ಯೋಜನೆ ಮಾಡಿರಿ ಅಂತ ನಾವು ಕೇಳಿದ್ವಿ. ಇವರು 23ನೇ ಸಾಲಿನಲ್ಲಿ 5300 ಕೋಟಿ ರೂಪಾಯಿ ಭದ್ರಾ ಮೇಲ್ದಂಡೆಗೆ ಕೊಡ್ತೀವಿ ಅಂತ ಹೇಳಿದರು. ಹೇಳಿದ ಮೇಲೆ ಇವರು ಕೊಡಬೇಕಾಗಿತ್ತು. ಈಗ ತಾಂತ್ರಿಕ ನೆಪ ಒಡ್ತಾ ಇದ್ದಾರೆ. 5300 ಕೊಡೋಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಕೆಲವು ತಾಂತ್ರಿಕ ಕಾರಣಗಳಿದ್ದಾವೆ, ಅದಕ್ಕೋಸ್ಕರ ಇದನ್ನ ಹಣನ ಕೊಡೋಕ್ಕೆ ನಾವು ಮುಂದೂಡ್ತಾ ಇದ್ದೀವಿ. ಇದು ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ನಮಗೆ ಒಂದು ವರದಿ ಒಪ್ಪಿಸ್ಬೇಕು, ಆ ವರದಿ ಒಪ್ಪಿಸಿದ ಮೇಲೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಮೊದಲನೇ ಮೋಸ ಕೇಂದ್ರ ಸರ್ಕಾರದ. ಇವರು ಬಡ್ಜೆಟ್ನ ಇಲ್ಲ ಅನೌನ್ಸ್ ಮಾಡೋದಕ್ಕಿಂತ ಮೊದಲನೇ ಇದನ್ನೆಲ್ಲ ಕೇಳ್ಬೋದಾಗಿತ್ತು ಇವರು. ಯಾಕೆ, ಏನು, ಹೆಂಗ್ಲಿಗೆ ಬಂತು ನಿಮ್ಮ ಕಾರ್ಯ, ರಾಜ್ಯ ಸರ್ಕಾರದಿಂದ ನೀವೇನು ಸಾಧನೆ ಮಾಡಿದ್ದೀರಾ, ನಾವು ಭದ್ರಾ ಮೇಲ್ದಂಡೆ ಯೋಜನೆನ ರಾಷ್ಟ್ರೀಯ ಯೋಜನೆ ಘೋಷಣೆ ಮಾಡ್ತೀವಿ ಅಂತ ಬಡ್ಜೆಟ್ಗಿನ ಮೊದಲು ಇವರು ಕೇಳಬೇಕಾಗಿತ್ತು. ಕೇಳಿ ಆಮೇಲೆ ಬಡ್ಜೆಟ್ನಲ್ಲಿ ಇವರು 5300 ಕೋಟಿ ಘೋಷಣೆ ಮಾಡಬೇಕಾಗಿತ್ತು. ಇಲ್ಲೇ ಜನ, ಈ ಭಾಗದ ಜನ, ನಾವು ಏನು ಮಾಡ್ತಾಯಿದ್ದೀವಿ, ಚಿತ್ರದುರ್ಗ ಜಿಲ್ಲೆಯ ಜನ ಭದ್ರಾ ಮೇಲ್ದಂಡೆ ಯೋಜನೆಗೆ ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ನೀರಾವರಿ ಅನುಷ್ಠಾನ ಸಮಿತಿಯಿಂದ ಪ್ರತಿ ವರ್ಷವೂ ಬಡ್ಜೆಟ್ ಆದಟಿ ಕೆಲಸ ಏನು ಮಾಡ್ತಾಯಿದ್ದೀರ ಅಂತ ಕೇಳ್ತಾ ಇದ್ದೀವಿ. ಈ ಮೋಸ ಮಾಡೋಂಥ ಅವಶ್ಯಕತೆ ಇದ್ದಿಲ್ಲ ಇವರು. ಅಂದರೆ ಮೋಸ ಮಾಡೋ ಉದ್ದೇಶದಿಂದ ಕಣ್ಣೊರ್ಸೋದು, ಓಟಿಗೋಸ್ಕರ ಮತಕ್ಕೋಸ್ಕರ ಇವರು ಪ್ರತಿ ವರ್ಷವೂ ಈ ಥರ ಆಟ ಆಡ್ಕೊಂಬಂದರು ಅಂತ. ಅವತ್ತೇ ನಿಮ್ಮ ರಾಜ್ಯ ಸರ್ಕಾರದ ಕರ್ತವ್ಯ ನೀರಾವರಿದು, ನಮಗೆ ಅವ್ರು ಮನವಿ ಮಾಡ್ಕೊಂಡ್ರೆ ಕೊಡ್ತೀವಿ, ಇಲ್ಲ ಅಂದರೆ ನಿಮ್ಮ ರಾಜ್ಯ ಸರ್ಕಾರ ಕೇಳ್ರಿ ಅಂತ ಹೇಳ್ಬೋದಾಗಿತ್ತು. ಇವರು ಯಾವೆಲ್ಲವನ್ನು ಮುಚ್ಚಿಟ್ಟು ಈಗ ಕೊನೆ ಹಂತಕ್ಕೆ ಬಂದತೆ ಭದ್ರಾ ಮೇಲ್ದಂಡೆ ಯೋಜನೆ. ನಮ್ಮ ಕನಸು ನೆನೆಸಾಗ ಅಂತಿಮ ಘಟ್ಟದಲ್ಲಿ ಐತಿ. ಈಗ ನೀವು 5300 ಕೋಟಿನ ಕೊಡೋಕ್ಕೆ ಈಗ ರಾಜ್ಯ ಸರ್ಕಾರದಿಂದ ಸ್ಪಷ್ಟೀಕರಣ ಕೇಳಿದರೆ ಇದು ಎಂಥ ನ್ಯಾಯ ಇದು? ಈ ಜಿಲ್ಲೆಯ ಜನ ಅತಿ ಬುಡಕಟ್ಟು ಜನಾಂಗ ಇರ್ತಕ್ಕಂಥ ಜನ ಇದು, ಭಾಳ ಹಿಂದುಳಿದಂಥ ಸುಮಾರು 100 ವರ್ಷದ ಇತಿಹಾಸದಲ್ಲಿ ಒಂದು 70 ವರ್ಷ ಬರಗಾಲ ಅನುಭವಿಸಿದ್ವಿ ನಾವು. ಇಂಥ ಜಿಲ್ಲೆಗೂ ನೀವು ತಾರತಮ್ಯ ಮಾಡ್ತಾ ಇದ್ದೀರಾ ಅಂದರೆ ಯಾಕೆ ಮಾಡ್ತಾ ಇದ್ದೀರಾ? ನಾವು ಏನು ಕಳೆದ 30 ವರ್ಷದ ಕೆಳಗೆ ಹೋರಾಟ ಶುರು ಮಾಡಿದ್ವಿ ತಮಗೆಲ್ಲ, ಯಾಕೆಂದರೆ ಈ ನೆಲದ ಪತ್ರಕರ್ತರೇ ಕಟ್ಟಿದ್ದಂಥ ಹೋರಾಟ ಇದು. ಈ ಜಿಲ್ಲೆಯ ಜನ, ಈ ತಾಲೂಕಿನ ಎಲ್ಲ ಜನನೂ ಅಲ್ಲಲ್ಲಿ ರಸ್ತೆ ತಡೆ ಮಾಡಿದ್ವಿ. ಇನ್ನು ಮುಂದೆ ಈ ಕೇಂದ್ರ ಸರ್ಕಾರದ ವಿರುದ್ಧ ಇವ್ರು ಘೋಷಣೆ ಮಾಡಿದ ಮೇಲೆ ಕೊಡಬೇಕಾಯಿತು. ಈ ದುಡ್ಡು ಕೊಡಲಿಲ್ಲ ಅಂದರೆ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿ ತಾಲೂಕಿನಲ್ಲೂ ರಸ್ತೆ ತಡೆ ಇನ್ನು ಮುಂದೆ ಬೃಹತ್ ಚಳುವಳಿಯನ್ನು ಮಾಡ್ತೀವಿ. ಈ ಜಿಲ್ಲೆಯ ಕಾಮಗಾರಿ ಮುಗಿಬೇಕು, ಇವರು ಹಣಗಡೆ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ.
ನಿನ್ನೆ HK Patil ಅವರು, ಕಾನೂನು ಮಂತ್ರಿ, ನಮ್ಮ ರಾಜ್ಯದ ಕಾನೂನು ಮಂತ್ರಿಗಳು, ಅಪರ್ ಭದ್ರಾ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಒಂದು ಪತ್ರ ಬಂದಿದೆ. ಆ ಪತ್ರದಲ್ಲಿ ಹಲವಾರು ಷರತ್ತುಗಳು ಹಾಕಿದ್ದಾರೆ. ಆ ಷರತ್ತುಗಳೆಲ್ಲ ಈಗಾಗಲೇ ನಾವು ಪೂರೈಸಿದ್ದೀವಿ. ಈಗ ಹೊಸದಾಗಿ ಯಾರೋ ಒಬ್ಬ ಅಧಿಕಾರಿ ಮೂಲಕ ಒಂದು ಪತ್ರವನ್ನು ಕಳಿಸಿದ್ದಾರೆ. ಆ ಪತ್ರದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಈಗ ಲಭ್ಯವಿರುವ ಕೇಂದ್ರದ ಅನುದಾನದ ಮಾನದಂಡ ಇಟ್ಕೊಂಡು ಕೊಡೋದಕ್ಕೆ ಪರಿಶೀಲನೆ ಮಾಡ್ತೀವೇನೋ ಅಂತ ಹೊಸ ವರ್ಷ ತೆಗೆದಿದ್ದಾರೆ. ಇಷ್ಟು ವರ್ಷಗಳ ಕಾಲ, 2 ವರ್ಷಗಳ ಕಾಲ ವಿಶೇಷವಾಗಿ 5,300 ಕೋಟಿ ಕೊಡ್ತೀವಂತ ಬಡ್ಜೆಟ್ನಾಗ ಏನು ಅನೌನ್ಸ್ ಮಾಡಿದರು, ಅಲ್ಲಿಂದ ಇಲ್ಲಿಯವರೆಗೂ ಏನೂ ಕಾರಣ ಹೇಳ್ದಂಗೆ ತಾಂತ್ರಿಕ ಕಾರಣ, ತಾಂತ್ರಿಕ ಕಾರಣ ಅಂತ ಹೇಳ್ತಾ ಬಂದರು. ಈಗ ತಾಂತ್ರಿಕ ಕಾರಣಗಳೆಲ್ಲ ಮುಗಿದೋಗಿದ್ದಾವೆ. ಈಗ ಹೊಸ ಈಗ ನೀರಿನ ಲಭ್ಯತೆ, ಅನುದಾನ ಲಭ್ಯತೆ ಆಧಾರದ ಮೇಲೆ, ಅದರ ಮಾನದಂಡದ ಆಧಾರದ ಮೇಲೆ ನಾವು ಕೊಡುವುದಕ್ಕೆ ಬಿಡೋದಕ್ಕೆ ನಾವು ಯೋಚನೆ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಇದು ಖಂಡನಾರ್ಹ. ಈ ಕೇಂದ್ರ ಸರ್ಕಾರದ ಈ ನಿಲುವಿಗೆ ನಮ್ಮ ತುಂಬ ನೋವಿದೆ. ಈ ಜನರ ನೋವನ್ನು ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ನಿಮಗಿಲ್ಲ ಅಂತ ನಾವು ಭಾವಿಸಿದ್ದೀವಿ. 30 ವರ್ಷಗಳ ಕಾಲ ಅಪ್ಪರ್ ಭದ್ರಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡ ಮಲತಾಯಿ ಧೋರಣೆ ಮಾಡಿದ್ದಾವೆ. ಇಲ್ಲಿಯವರೆಗೂ ನಾವು ತುಂಬ ಸಹಿಸ್ಕೊಂತ ಬಂದಿದ್ದೀವಿ, ಇನ್ಮೇಲೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಜನ ಬೀದಿಗಿಳಿದು ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋಕ್ಕಿಂತ ಮುಂಚೆ ಈಗ ಇಲ್ಲಿ ಆಗುವಂಥ ಅನಾಹುತಗಳನ್ನು ತಪ್ಪಿಸೋದಕ್ಕೆ ನೀವು ತಕ್ಷಣ ಏನು ಮಾತು ಕೊಟ್ಟಿದ್ರಿ, ಆ ಮಾತು ಕೊಟ್ಟಿರೋ ಪ್ರಕಾರ 5,300 ಕೋಟಿಗಳ ಹಣವನ್ನು ಬಿಡುಗಡೆ ಮಾಡಲೇಬೇಕು. ಇಲ್ಲಾಂದರೆ ನಿಮ್ಮ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಿಮ್ಮ ಘನತೆಯನ್ನು ಕಾಪಾಡ್ಕೊಳ್ಳಿ. ಈ ಮಟ್ಟಕ್ಕೆ ಅನ್ಯಾಯ ಮಾಡಬೇಡಿ. ಮಧ್ಯ ಕರ್ನಾಟಕದಲ್ಲಿ ಜನ ತುಂಬ ನೊಂದಿದ್ದಾರೆ, ಬೆಂದಿದ್ದಾರೆ, ಬಡತನನ ತಾವೇ ಮೈಮೇಲೆ ಹಾಕೊಂಡು ಸಾಯ್ತಾ ಇದ್ದಾರೆ. ಬರಗಾಲ ಅಂತೂ ಸಾಕಷ್ಟು ಸಾರಿ ಅನುಭವಿಸಿದ್ದಾರೆ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಇಲ್ಲಿರ್ತಕ್ಕಂಥ ಕಡು ಬಡವರ ನೀವು ಅನ್ನಕ್ಕೆ ಕಲ್ಲಾಕೋಂಥ ಕೆಲಸವನ್ನು ಮಾಡಬೇಡಿ. ನೀವು ಈಗ ಏನು 5,300 ಕೋಟಿ ಏನು ಮಾತು ಕೊಟ್ಟಿರೋ ಪ್ರಕಾರ ನೀವು 47 ಲಕ್ಷ ಬಡ್ಜೆಟ್ನಲ್ಲಿ 5,300 ಕೋಟಿ ಏನು ದೊಡ್ಡ ಮಾತಲ್ಲ. ಕೇಂದ್ರ ಸರ್ಕಾರ ದ್ವೇಷದ ರಾಜಕಾರಣ ಮಾಡಬೇಡಿ. ದ್ವೇಷದ ರಾಜಕಾರಣ ನಿಮ್ಗೆ ಸಲ್ಲದು. ನೀವು ರಾಜಧರ್ಮ ಪಾಲಿಸಿ, ತಾಯಿ ಮಕ್ಕಳ ಸಂಬಂಧ ಇರಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ಇದು ರೈತರ ಆಕ್ರೋಶಕ್ಕೆ ಕಾರಣವಾಗುವ ಮುನ್ನ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚೆಚ್ಚು ಹಣವನ್ನು ಬಿಡುಗಡೆ ಮಾಡಬೇಕನ್ನುವಂಥದ್ದು ಈ ಜಿಲ್ಲೆಯ ಜನರ ಒತ್ತಾಯವಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.